ನಾವು ಗುಲ್ಬರ್ಗ ಡಿಸ್ಟಿಕ್ಕು ಯಡ್ರಾಮಿ ತಾಲೂಕಿನಿಂದ ಬಂದೀವಿ. ನಮ್ಮ ಬ್ಯಾಚ್ ಅಧ್ಯಕ್ಷರು, ನಮ್ಮೆಲ್ಲ ಬ್ಯಾಚು, ನಮ್ದು ಹಳ್ಳಿ ಎಲ್ಲರೂ ಒಂದೊಂದು ಹಳ್ಳಿ, ನಮ್ಮ ಹಳ್ಳಿ, ನಮ್ಮ ತಾಲೂಕು ಯಡ್ರಾಮಿ. ನಾವು ಚೌಡಯ್ಯನ ಒಂದು ಸ್ಥಳ ನೋಡೋಕೆ ಬಂದ್ವಿ. ಈ ಚೌಡಯ್ಯನ ಸ್ಥಳ ನೋಡಿದರೆ ನಮಗೆ ಭಾಳ ಒಂದು ಮುಜುಗರ ಅನಿಸುತ್ತೆ. ಎಲ್ಲ ಸಮಾಜದ ಕೂಡ ಅವ್ರವ್ರ ಸ್ಥಾಪನೆಗಳು ಇಂಪ್ರೂವ್ ಆಗಿವೆ. ನಮ್ಮ ಸಮಾಜ ನೋಡಿರಿ ಯಾವ ಥರ ಇದೆ. ಏನಾದರೂ ನಮ್ಮ ಜನ, ರಾಜಕೀಯ ಜನ, ನಾವು ಅಷ್ಟು ಜನ ಹಂಗೆ ಇಷ್ಟಿವಿ ಅಂತ ಅಲ್ಲೇ ಭಾಷಣ ಮಾಡ್ತಾರೆ. ಇಲ್ಲಿ ಬಂದು ಏನಾದರೂ ಯಾರೂ ನೋಡಿಲ್ಲ ಅನ್ನಿಸ್ತು ಇವರು. ಅಲ್ಲೇ ಡಿಸ್ಟಿಕ್ ಲೆವೆಲ್ದಾಗೆ ಇವರು ಬಿಡ್ಲಪ್ಪು, ಇಲ್ಲಿ ಯಾರೂ ಬಂದು ನೋಡಿಲ್ಲ. ಇಂಪ್ರೂವ್ ಬಗ್ಗೆ ಒಂದು ಸ್ವಲ್ಪ ಎಲ್ಲಿ ಧ್ವನಿ ಎತ್ತಲ್ಲ. ಒಂಥರ ನಮಗೆ ಮುಜುಗರ. ನಮ್ಮ ಜನ 78 ಲಕ್ಷ ಜನಸಂಖ್ಯೆ ಇದ್ರೂ ಸುಮಾರು ಒಂದು ಇಲ್ಲಿ 20,000 ಜನ ಕರೆಯವಲ್ದು ಜಾತ್ರೆಗೆ. ಇವೇ ರಾಜಕೀಯ ಜನರು ಏನು ಮಾಡ್ತಾರೆ? ಅಲ್ಲೇ ಭಾಷಣ ಮಾಡಿದಂಗೆಲ್ಲ ಎಲ್ಲ ಹಳ್ಳಿ ಹಳ್ಳಿ ಅವ್ರವರು ಡಿಸ್ಟಿಕ್ನಾಗ ಇಂಪ್ರೂವ್ ಮಾಡ್ಕೊಂಡ್ಕೆ ಜಾತ್ರೆ ಇದೆ ಹೋಮ್ ಅಂತಂದ್ರೆ ಎಲ್ಲ ಕಡೆ ನಮ್ಮಂಥ ಯುವಕರು ಹಳ್ಳಿಲಾಶ್ ಬರೋಕ್ಕೆ ಇದು ಪ್ರೋತ್ಸಾಹ ಆಗುತ್ತೆ. ಅವರೇ ಸಪೋರ್ಟ್ ಕೊಟ್ಟಿಲ್ಲ ಅಂದ್ರೆ ನಾವು ಯಾವ ಥರ ಬರ್ಬೋದು ಇಲ್ಲಿಗೆ? ಅವರೇ ಬರಲ್ಲ. ಸಮಾಜ ಮುಖಂಡರು ನಮ್ಮ ತಾಲೂಕದಾಗ ಅಷ್ಟು ಜನಸಂಖ್ಯೆ ಇವಿ, 30 ಇವಿ, 40 ಇವಿ, ಇಲ್ಲಿ ಯಾರು ಬರ್ತಾರೆ? ಇಂಪ್ರೂವ್ ಮಾಡ್ಬೇಕ್ರಿ ಇದು. ನೋಡಿರಿ, ನೋಡಿದ್ರೆ ನಿಮಗೆ ಮುಜುಗರ ಅನ್ಸಲ್ಲ. ನೋಡಿದ್ರೆ ಇದು ಯಾವಾಗ ಇಂಪ್ರೂವ್ ಆಗ್ಬೋದು? ಇದು ಅಲ್ಲಿದೆ, ಅಲ್ಲೊಂದು ಕಾಣುತ್ತೆ ಅದು, ಅದನ್ನು ಚೌಡಂದೆ. ಇಲ್ಲಿ ನೋಡಿ ಸ್ಥಳ ನೋಡ್ರಿ, ಅವ್ರ ಜನ್ಮ, ಅವ್ರು ಆಯ್ಕೆಯಾದಂಥ ಸ್ಥಳ ಇದು. ಇಂಪ್ರೂವ್ ಇಲ್ಲ ಏನಾದರೂ. ದಯವಿಟ್ಟು ಎಲ್ಲ ನಮ್ಮ ಸಮಾಜದ ಯುವಕರು ಪ್ರತಿಯೊಂದು ಹಳ್ಳಿಲಾಸಿ ನಾವು ಎಲ್ಲ ದೇವ್ರಿಗೆ ಹೋಗ್ತೀವಿ, ದ್ಯಾಮೈಗೆ ಹೋಗ್ತೀವಿ, ದ್ಯಾಮೈ ಮಾಡ್ತೀವಿ, ಮರ್ಗಾಮಿ ಮಾಡ್ತೀವಿ, ಸೌದತ್ತಿ ಎಲ್ಲಮ್ಗೆ ಹೋಗ್ತೀವಿ, ನಾಲ್ಕು ನಾಲ್ಕು ಕ್ರಿಷರ್ ತೊಗೊಂಡು. ಯಾಕ್ರಿ ನಮ್ಮ ಜಾತ್ರೆಗೆ ಬರಲ್ಲ ನೀವು? ನಮ್ಮ ಸಮಾಜ ಜನರು ಒಂದು ದೇವಸ್ಥಾನ ಇಂಪ್ರೂವ್ ಮಾಡ್ತೀವಿ ಅಂತ ಬೇರೆ ದೇವ್ರುಗಳು ಹೋಗಿ ನಮ್ಮ ಸಮಾಜ ನಾವು ಇಂಪ್ರೂವ್ ಮಾಡೋದಾಗೋಲ್ಲ ನಮ್ಮ ಕೈಲಿ. ಬರ್ರಿ, ಹೆಚ್ಚಿನ ಜನಸಂಖ್ಯೆ ಬರ್ರಿ, ಲಕ್ಷ ಬಿಟ್ಟು 2 ಲಕ್ಷ ಜನಸಂಖ್ಯೆ ಕಳ್ರಿ. ಒಂದು ರಾಜಕೀಯ ಜನರಿಗೆ ಒಂದು ಭಯ ಹುಟ್ಟಾಗುತ್ತೆ, ಸಮಾಜ ಹೆಸರು ಬೆಳೆಯುತ್ತೆ, ಸಮಾಜ ಬೆಳೆಯುತ್ತೆ. ನಮ್ಮ ಜನ ಇನ್ನೂ ಕೂಡ ಒಗ್ಗಟ್ಟಿಲ್ಲ. ಸ್ವಲ್ಪ ರಾಜಕೀಯ ಮುಖಂಡರು ಪ್ರತಿಯೊಬ್ಬರು ನೋಡ್ರಿ, ಇದು ಇಂಪ್ರೂವ್ ಮಾಡಲಿಲ್ಲ ಅಂದರೆ ಮುಂದೆ ನಿಮ್ಗೆ ಎಲ್ಲ ತಕ್ಕ ಪಾಠ ಕಲಿಸ್ತೆ. ಎಲ್ಲ ಸಮಾಜದ ಯುವಕರು ಹಳ್ಳಿಲಾಸಿ ನೀವು ಧ್ವನಿನೇ, ನಮ್ಮ ಸಮಾಜದ ಧ್ವನಿನೇ ಎತ್ತಲಾರ ಮಾಡ್ತೀವಿ ನಾವು ಹಳ್ಳಿಗಳದಾಗ. ಸಮಾಜ ಹೆಸರೇ ತೆಗಿಯಂಗಿಲ್ಲ ನೀವು ರಾಜಕೀಯ ಮುಖಂಡರು. ಇದು ಇಂಪ್ರೂವ್ ಆಗುತ್ತಾನ ಬಿಡಲ್ಲ ನಾವು.